ನಮಸ್ತೆ ಮಾಧ್ಯಮ ಮಿತ್ರರುಗಳೇ, ಇವತ್ತು ನಾವು ಏನು ನಾವು ವಿಷ್ಣು ಸೇನಾ ಸಂಘಟನೆಯ ರಾಜ ರಾಜಗೌಡರು ಮಾತಾಡ್ತಾ ಇರೋದು. ಏನು ನಿಮ್ಗೆ ಗೊತ್ತಿರೋ ಹಾಗೆ ಅಭಿಮಾನ ಸ್ಟುಡಿಯೋ ಏನು ಸಮಸ್ಯೆ ಇದೆ ಕಳೆದ ಹದಿನೈದು ವರ್ಷಗಳಿಂದ, ಮತ್ತೆ ಏನು ಎರಡು ಸಾವಿರದ ಮೂರರಲ್ಲಿ ಅವ್ರು ಏನು ಹತ್ತು ಎಕರೆ ಮಾರ್ಕೊಂಡ್ರು, ಅದ್ರ ಬಗ್ಗೆ ನಾವು ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ವಿ. ನಮಗೆ ಮನವಿಗೆ ಸ್ಪಂದಿಸಿದ್ದಾರೆ. ಇವತ್ತು ಅವರ ಆಪ್ತ ಕಾರ್ಯದರ್ಶಿ ಅವ್ರನ್ನ ಭೇಟಿ ಮಾಡಿ ಇವತ್ತು ನಾವು ಇದು ಮಾಡಿದಾಗ ಅವರು ಜಿಲ್ಲಾಧಿಕಾರಿಗಳಿಗೆ ರೆಫರ್ ಮಾಡಿದ್ದಾರೆ ತನಿಖೆ ಮಾಡೋಕ್ಕೆ. ಈಗ ಅಧೀನ ಕಾರ್ಯದರ್ಶಿಗಳು ಅವರು ರೆಫರ್ ಮಾಡಿದ್ದಾರೆ ಡಿ ಸಿ ಅವರಿಗೆ. ಏನು ಸರ್ಕಾರ ಅವರಿಗೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಇಪ್ಪತ್ತು ಎಕರೆ ಕೊಟ್ಟಿತ್ತು ಬಾಲಣ್ಣವರು ಒಂದು ಸಂಸ್ಥೆಗೆ. ಮತ್ತೆ ಬಾಲಣ್ಣವರು ತೀರ್ಕೊಂಡ ಮೇಲೆ ಅವ್ರ ಮಕ್ಕಳು ಎರಡ್ ಸಾವಿರದ ಮೂರರಲ್ಲಿ ಹತ್ತು ಎಕರೆ ಮಾರ್ಕೊಳ್ತಾರೆ. ಅದು ಮಾರ್ಕೊಂಡು ಅಭಿವೃದ್ಧಿ ಪಡಿಸ್ತೀವಿ ಅಂತ ಅವರು ಒಂದು ಹತ್ತದಿನಕವಾಗಿ ಎಲ್ಲ ಹೇಳ್ಕೊಂಡಿರ್ತಾರೆ. ಷರತ್ತು ಹಾಕೊಂಡಿರ್ತಾರೆ, ಸರ್ಕಾರ ಷರತ್ತುಗಳೊಂದಿಗೆ ಮಾರ್ಕೊಳಕ್ ಕೊಟ್ಟಿರ್ತಾರೆ. ಆದ್ರೆ ಮಾರ್ಕೊಂಡು ಹತ್ತು ಎಕರೆ ಒಬ್ಬ ಹೊರಟೋಗ್ಬಿಡ್ತಾರೆ, ಇನ್ನೊಬ್ಬರು ಗಣೇಶ್ ಅವ್ರು ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಇವಾಗ ನಮ್ಮ ವಿಷ್ಣುವರ್ಧನ್ ಅವರಲ್ಲಿ ಹಾಕಿದ ಮೇಲೆ ಸಮಸ್ಯೆಗಳು ಜಾಸ್ತಿ ಆಯಿತು. ಸ್ಮಾರಕ ಮಾಡೋಕ್ಕೆ ಆಗಿಲ್ಲ ಅಲ್ಲಿ ಎರಡ್ ಸಾವಿರದ ಒಂಬತ್ತು ಹದಿನಾರರವರೆಗೂ ಆಗಲೇ ಇಲ್ಲ. ಎರಡ್ ಸಾವಿರದ ಹದಿನ ಹದಿನಾರರಲ್ಲಿ ಸರ್ಕಾರ ಕೊಡ್ತು ಮೈಸೂರಲ್ಲಿ, ಹದಿನೇಳರಲ್ಲಿ ಅವರೇ ಹತ್ತು ಕುಂಟೆ ನಮ್ಮ ಡಿ ಸಿ ವಿ ಶಂಕರ್ ಒಂದು ಇದ್ರಲ್ಲಿ ಸಂಧಾನದ ಮುಖಾಂತರ ಹತ್ತು ಕುಂಟೆ ಸರ್ಕಾರಕ್ಕೆ ಒಪ್ಪಿಗೆ ಪತ್ರ ಬರ್ಕೊಟ್ರು. ಸರ್ಕಾರನು ಸರ್ವೆ ಮಾಡಿ ಸ್ಥಳಕ್ಕೆ ಖುದ್ದಾಗಿ ಮಂಜಪ್ಪ ಅವರೇ ಆಗಲಿ ಮತ್ತೆ ಡಿ ಸಿ ವಿ ಶಂಕರ್ ಬಂದು ಇದು ಮಾಡಿದ್ರು. ಅದು ಹಂಗೆ ಪೆಂಡಿಂಗ್ ಇತ್ತು. ಸ್ಮಾರಕ ಲೋಕಾರ್ಪಣೆ ಆಗಲಿ, ಆಮೇಲೆ ಆಮೇಲೆ ಅದು ಒಂದು ಇತ್ಯರ್ಥ ಮಾಡೋಣ ಅಂತ ಸ್ಮಾರಕ ಸಾವಿರದ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಲೋಕಾರ್ಪಣೆ ಆಯಿತು. ಆಮೇಲೆ ಈ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಉಲ್ಟಾ ಹೊಡೆದ್ರು. ಹೈಕೋರ್ಟಲ್ಲಿ ಹೋಗಿದ್ವಿ. ಹೈಕೋರ್ಟ್ ಸರ್ಕಾರ ಸಮಸ್ಯೆ ಬಗೆಹರಿಸ್ಕೊಳ್ಳಿ ಅಂದ್ರು. ನಾನು ಈ ಸರ್ಕಾರಕ್ಕೂ ನಾನು ಹೈಕೋರ್ಟ್ ಆರ್ಡರ್ ಬರೋಕ್ಕೂ ಮುಂಚೆ ಕೊಟ್ಟಿದ್ದೆ, ಅದು ಅಭಿವೃದ್ಧಿ ಪಡಿಸಿಲ್ಲ, ಅದ್ರ ಬಗ್ಗೆ ತನಿಖೆ ಮಾಡಿ ನಮ್ಗೆ ಹತ್ತು ಕುಂಟೆ ಅದನ್ನ ನಮಗೆ ಬಿಟ್ಕೊಡಿ ಅಂತ. ಈ ಈ ನಲಾಯಕ್ ಒಂದು ಅಧಿಕಾರಿಗಳು ಏನಿದ್ದಾರೆ, ಜಿಲ್ಲಾಧಿಕಾರಿಗಳು ರೆಫರ್ ಮಾಡಿದ್ರು, ಅದು ಕೆಳಮಟ್ಟದ ಅಧಿಕಾರಿಗಳು ಅದ್ರ ಬಗ್ಗೆ ಸೂಕ್ತ ಕ್ರಮ ತಗೊಂಡು ಹೈಕೋರ್ಟ್ಗೂ ವರದಿ ಸಲ್ಲಿಸಿಲ್ಲ, ಸರ್ಕಾರ ಒಂದು ಡಿ ಸಿ ಅವ್ರಿಗೂ ವರದಿ ಸಲ್ಲಿಸಿಲ್ಲ. ಅದೆಲ್ಲ ನನ್ನ ಹತ್ರ ದಾಖಲೆಗಳಿದೆ. ಏನು ಕೆಳ ಹಂತದ ಜಿಲ್ಲಾಧಿಕಾರಿಗಳು ನಮಗೆ ಆದೇಶ ಹೊರಡಿಸಿದ್ರು ತನಿಖೆ ಮಾಡಿ ಅಂತ ಕೆಳ ಹಂತ ಅಧಿಕಾರಿಗಳು ಯಾರು ಅದ್ರ ಬಗ್ಗೆ ಸೂಕ್ತ ಕ್ರಮ ತಗೊಂಡಿಲ್ಲ. ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಇವಾಗ ವೆಂಕಟೇಶಯ್ಯ ಅವರು, ಸಿ ಎಂ ಆಪ್ತ ಕಾರ್ಯದರ್ಶಿ ವೆಂಕಟೇಶಯ್ಯ ಅವರು ಜಿಲ್ಲಾಧಿಕಾರಿಗಳಿಗೆ ಸೂಕ್ತ ತನಿಖೆ ಮಾಡಲು ಒಂದು ರೆಫರ್ ಮಾಡಿದ್ದಾರೆ. ಆ, ಸರ್ಕಾರಕ್ಕೆ ಮತ್ತು ಆಪ್ತ ಕಾರ್ಯದರ್ಶಿಗಳನ್ನ ಧನ್ಯವಾದಗಳನ್ನು ತಿಳಿಸ್ತೀನಿ. ಮತ್ತೆ ಏನಿವಾಗ ಸೆಪ್ಟೆಂಬರ್ ಇದು ಡಿಸೆಂಬರ್ ಹದಿನೈದು ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ನಡೀತಾ ಏನು ಅಹಿತಕರ ಘಟನೆ, ಅಭಿಮಾನ ಸ್ಟುಡಿಯೋ ಮಾಲೀಕರ ದಬ್ಬಾಳಿಕೆ, ಪೊಲೀಸ್ನ ದುರ್ಬಲ್ ದುರ್ಬಳಕೆ ಮಾಡಿಕೊಂಡು ನಮ್ಮ ಸಂಘಟನೆ ಆಯೋಜನೆ ಮಾಡಿತ್ತು. ನಮ್ಮ ಸಂಘಟನೆ ಪದಾಧಿಕಾರಿಗಳನ್ನ ಒಳಗಡೆ ಬಿಟ್ಟಿಲ್ಲ, ನಮ್ಮ ಪೂಜೆ ಮಾಡೋಕ್ಕೂ ಬಿಟ್ಟಿಲ್ಲ, ಹೂವು ಹಾಕಕ್ ಬಿಟ್ಟಿಲ್ಲ, ಬ್ಯಾನರ್ ಹಾಕಕ್ ಬಿಟ್ಟಿಲ್ಲ. ಮತ್ತೆ ಆಮೇಲೆ ಅಲ್ಲೇ ಆಯ್ತು, ನಿಂದನೆ ಆಯ್ತು. ಇಷ್ಟೆಲ್ಲ ಘಟನೆಗಳು ಎಫ್ ಐ ಆರ್ ಆಗಿದೆ ಜನವರಿ ಇಪ್ಪತ್ತೊಂಬತ್ತು ಕೋರ್ಟ್ ಆದೇಶದಂತೆ. ಅದು ಸಂಬಂಧಪಟ್ಟಂತೆ ನಮಗೆ ಪೊಲೀಸ್ ದುರ್ಬಳಕೆ ಮಾಡ್ಕೊಂಡಿರೋದು ಕಂಡು ಬಂದಿರೋದ್ರಿಂದ ನಾವು ಪೊಲೀಸ್ ಕಮಿಷನರ್, ನಾನು ಪೊಲೀಸ್ ಕಮಿಷನರ್ಗೂ ನಾನು ಒಂದು ಒಂದು ನಿಮ್ಮ ಏನು ಈ ಸೆಪ್ಟೆಂಬರ್ ಹದಿನೆಂಟು ಡಾಕ್ಟರ್ ವಿಷ್ಣುವರ್ಧನ್ ಎಪ್ಪತ್ತೈದನೇ ಜನ್ಮೋತ್ಸವ ದಿನೋತ್ಸವ ಕಾರ್ಯಕ್ರಮಕ್ಕೆ ನಮಗೆ ನಿಮ್ಮ ಇಲಾಖೆಯಿಂದ ಸೂಕ್ತ ನಮಗೆ ಒಂದು ಸಹಕಾರ ಬೇಕು. ನಮ್ಮ ಕಾರ್ಯಕ್ರಮ ಆಯೋಜನೆ ಮಾಡೋದು ನಾವು. ಅಲ್ಲಿ ನಿಮ್ಮ ಹೇಳ್ದಂಗೆ ಬ್ಯಾರಿಕೇಡ್ ಇರ್ಬೋದು, ಪೊಲೀಸ್ ಇಲಾಖೆಗೆ ಒಂದು ಟಿಫನ್ ಊಟದ ವ್ಯವಸ್ಥೆ ಇರ್ಬೋದು, ಎಲ್ಲ ನಾವು ಮಾಡ್ಕೊಂಡು ನಮ್ಮನೆ ಒಳಗಡೆ ಬಿಟ್ಟಿಲ್ಲ ಅಂದ್ರೆ ಏನಿದು? ದಾಖಲೆಗಳು, ಅದಕ್ಕೆ ದಾಖಲೆಗಳು ನಿಮ್ಮ ಇಲಾಖೆ ಪರಿಶೀಲಿಸಬೇಕು. ಜಿಲ್ಲಾಧಿಕಾರಿಗಳ ಆದೇಶ, ಬಿ ಬಿ ಎಂ ಪಿ ಅವರ ಅನುಮತಿ ಪತ್ರ, ಇಷ್ಟೆಲ್ಲ ಇದ್ರೂ ನೀವು ಈ ಒಂದು ಇಂಜೆಕ್ಷನ್ ಆರ್ಡರ್ ಇಲ್ಲಿ ಇಲ್ಲದೆ ಇದ್ರು ಇಂಜೆಕ್ಷನ್ ಆರ್ಡರ್ ಕ್ಯಾನ್ಸಲ್ ಆಗಿದೆ, ಅದಿದ್ರೂ ತೋರಿಸಿದ್ರು ಪೊಲೀಸ್ ಇಲಾಖೆ ಅವ್ರಿಗೆ ಸಹಕಾರ ಕೊಡ್ತು ಅಂತ ನಾನು ಇದ್ರ ಬಗ್ಗೆ ನಾನು ಪೊಲೀಸ್ ಕಮಿಷನರ್ ಆಯುಕ್ತರಿಗೆ ನಾನು ಕಂಪ್ಲೇಂಟ್ ಮಾಡಿದ್ದೀನಿ. ಮತ್ತೆ ಕಾರ್ಯಕ್ರಮಕ್ಕೆ ನಮಗೆ ಒಂದು ಸೂಕ್ತ ಒಂದು ಸಹಕಾರ ಕೊಡಬೇಕು ಅಂತ ಕೇಳ್ಕೊಂಡಿದ್ದೀನಿ. ಅವರು ಸ್ಪಂದಿಸಿದ್ದಾರೆ, ಇದ್ರ ಬಗ್ಗೆ ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದಾರೆ.